ನಮಸ್ಕಾರ ವೀಕ್ಷಕರೇ, Trishika Raaj Kannada Vlogsಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ Solkadi ಮಾಡಿದ್ದಾರೆ. ಮಹಾರಾಷ್ಟ್ರದ ರೆಸಿಪಿ ಅದು. ಅದನ್ನು ಹೇಗೆ ಮಾಡುವುದಂತ ಎಲ್ಲರೂ ನೋಡ್ಕೊಂಡು ಬನ್ನಿ.
ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಎರಡು ಕಪ್ ತೆಂಗಿನಕಾಯಿ, ಎರಡು ಹಸಿಮೆಣಸಿನಕಾಯಿ, ನಾಲ್ಕರಿಂದ ಐದು ಎಸಳು ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ, ಮತ್ತು ಮೇನ್ ಇಂಗ್ರೀಡಿಯೆಂಟ್ ಕೊಕ್ಕಮ್ ಸಿರಪ್. ಇದು ಮನೆಯಲ್ಲೇ ಮಾಡಿದ ಕೊಕ್ಕಮ್ ಸಿರಪ್. ಸೊ ಮೊದಲಿಗೆ ನಾವು ಏನು ಮಾಡುವ ಅಂದರೆ ತೆಂಗಿನ ತುರಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ಇವೆಲ್ಲವನ್ನು ಉಂಟಲ್ಲ ನಾವು ಸಣ್ಣದಾಗಿ ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡಲಿಕ್ಕೆ ನಾನು ಇವಾಗ ಒಂದು ಅರ್ಧ ಕಪ್ಪಷ್ಟು ನೀರನ್ನು ತಗೊಳ್ತೇನೆ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ತೀನಿ. ಇವಾಗ ಸಣ್ಣದಾಗಿ ಗ್ರೈಂಡ್ ಆಗಿದೆ. ಗ್ರೈಂಡ್ ಆದ ನಂತರ ನಾವು ಇದನ್ನು ಜ್ಯೂಸನ್ನು ಅಂದರೆ ತೆಂಗಿನಕಾಯಿ ರಸವನ್ನು ನಾವಿವಾಗ ಫಿಲ್ಟರ್ ಮಾಡಬೇಕು. ಫಿಲ್ಟರ್ ಮಾಡಲಿಕ್ಕೆ ನೀವು ಉಂಟಲ್ಲ ಮಸ್ಲಿನ್ ಕ್ಲೋತ್ ಕೂಡ ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಒಂದು ಚನ್ನಿ ತಗೊಂಡಿದ್ದೇನೆ, ಅದರಲ್ಲಿ ನಾನಿವಾಗ ಫಿಲ್ಟರ್ ಮಾಡ್ತಾ ಇದ್ದೇನೆ. ನೋಡಿ, ತೆಂಗಿನ ಹಾಲು ಇವಾಗ ರೆಡಿ ಆಗಿದೆ. ಇದಕ್ಕೆ ನಾವು ಏನು ಮಾಡ್ತೇವೆ ಅಂದರೆ ಅರ್ಧ ಕಪ್ ತೆಂಗಿನಕಾಯಿ ತುರಿಗೆ ನಾವು ಮೂರು ಕಪ್ಪಷ್ಟು ನೀರು ಹಾಕ್ತೇವೆ. ಸೊ ನಾನಿವಾಗ ಇಲ್ಲಿ ಎರಡು ಕಪ್ಪಷ್ಟು ನಾನು ತೆಂಗಿನಕಾಯಿ ತುರಿ ತಗೊಂಡ್ರಿಂದ ಆರು ಕಪ್ಪಷ್ಟು ನಾನು ನೀರನ್ನು ಇವಾಗ ಆ್ಯಡ್ ಮಾಡ್ತೇನೆ. ನೀರು ಆ್ಯಡ್ ಮಾಡಿದ ನಂತರ ನಾವು ಕೊಕ್ಕಮ್ ಜ್ಯೂಸನ್ನು ಹಾಕಬೇಕು. ನಾನಿಲ್ಲಿ ತ್ರೀ ಟೇಬಲ್ ಸ್ಪೂನಷ್ಟು ನಾನು ಕೊಕ್ಕಮ್ ಜ್ಯೂಸನ್ನು ಆ್ಯಡ್ ಮಾಡಿದ್ದೇನೆ ಟೂ ಕಪ್ ತೆಂಗಿನ ತುರಿಗೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಆದ ನಂತರ ಉಂಟಲ್ಲ ನೀವು ಅದರ ಸ್ವಲ್ಪ ಟೇಸ್ಟ್ ಕೂಡ ನೋಡಿ. ಟೇಸ್ಟಿಗೆ ತಕ್ಕಂತೆ ನೀವು ಬೇಕಾದರೆ ಕೊಕ್ಕಮ್ ಜ್ಯೂಸನ್ನು ಪುನಃ ನೀವು ಆ್ಯಡ್ ಮಾಡಬಹುದು. ಇದು ಎಷ್ಟು ಈಸಿ ರೆಸಿಪಿ ಅಲ್ವಾ, ಅಷ್ಟೇ ನಮ್ಮ ಹೆಲ್ತಿಗೆ ಉಂಟಲ್ಲ ತುಂಬಾ ಒಳ್ಳೆಯ ರೆಸಿಪಿ ಕೂಡ ಇದು. ಈ ರೆಸಿಪಿಯನ್ನು ಸಮ್ಮರ್ ಟೈಮಲ್ಲಿ ಮಾಡಿ ಕುಡಿಯಿರಿ, ತುಂಬಾ ಒಳ್ಳೆಯದು, ತುಂಬಾ ಕೂಲಿಂಗ್ ಎಫೆಕ್ಟ್ ಉಂಟಂತ ಹೇಳ್ಬೋದು. ಇದು ಉಂಟಲ್ವಾ ಆ್ಯಂಟಿಡೋಟ್ ಕೂಡ ಆ್ಯಸಿಡಿಟಿಯವರಿಗೆ. ಹಾಗೆಯೇ ಈ ರೆಸಿಪಿ ಯಾರಿಗೆ ನೋಡಿ ತೂಕ ಕಡಿಮೆ ಮಾಡಬೇಕಂತ ಯಾರು ತುಂಬ ಪ್ರಯತ್ನ ಪಡ್ತಾರೆ ನೋಡಿ, ಅವರು ಕೂಡ ಈ ರೆಸಿಪಿಯನ್ನು ಮಾಡಿ ಕುಡಿಬೇಕು, ಅವರಿಗೂ ಕೂಡ ಒಳ್ಳೆಯದು ಇದು. ಹೀಗೆ ಸುಮಾರು ಹೆಲ್ತ್ ಬೆನಿಫಿಟ್ಸ್ ಉಂಟು. ಅದಕ್ಕೆ ನಾನು ಹೇಳುವುದು ಒಂದೇ, ಈ Solkadi ರೆಸಿಪಿಯನ್ನು ಮನೆಯಲ್ಲಿ ಮಾಡಿ ನೀವು ಕುಡಿಯಿರಿ.
ಸೋನ್ಕಡಿಯನ್ನು ತಂದಿದ್ದೇನೆ. ನಮ್ಮ ಜಲಜ ಸಾಲಿಯನ್ ಮಹಾರಾಷ್ಟ್ರದಿಂದ ಬಂದು ಮುಂಬೈಯಿಂದ ಅವರು ಬಂದು ಮಾಡಿದ್ದಾರೆ. ಇದರ ಟೇಸ್ಟ್ ಅನ್ನು ಸ್ವಲ್ಪ ನೋಡ್ತೀನಿ.
ಆ ಎಂತ ಟೇಸ್ಟ್, ಹೆಲ್ತ್ ಎಂತ ಟೇಸ್ಟ್. ನೀವು ಕುಡೀರಿ, ನಾವು ಕುಡಿತೇವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಅದಕ್ಕಿಂತ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಮತ್ತೆ ಸಬ್ಸ್ಕ್ರೈಬ್ ಮಾಡಿದವರಿಗೆ ಮನೆ ಮನೆಗೆ ಒಂದೊಂದು ಬಾಟಲ್ Solkadi ಫ್ರೀ.